Home Minister.
ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ನಾಲ್ನೂರ ಮೂವತ್ತೊಂಬತ್ತನ್ನ ಮಾನ್ಯ ಗೃಹ ಸಚಿವರಿಗೆ ಕೇಳ ಬಯಸ್ತೇನೆ.
ಮಾನ್ಯ ಅಧ್ಯಕ್ಷರ, ಉತ್ತರಗಳನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಗೃಹ ಸಚಿವರು ಉತ್ತರವನ್ನ ಕೊಟ್ಟಿದ್ದಾರೆ. ನನ್ನ ಮೂಡುಬಿದ್ರೆ ತಾಲೂಕಿನ ಪೊಲೀಸ್ ಸ್ಟೇಷನ್ ಅಲ್ಲಿ ಸುಮಾರು ಅದು ಕಮಿಷನರೇಟ್ಗೆ ಬರ್ತದೆ, ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಗೆ ಬರ್ತದೆ. ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದಿನ ಜನಸಂಖ್ಯೆಯ ಆಧಾರದ ಮೇಲೆ, ಆಗ ಅಲ್ಲಿ ಒಂದು ಲಕ್ಷ ಜನಸಂಖ್ಯೆ ಇತ್ತು, ಆ ಆಧಾರದ ಮೇಲೆ ಈಗಿರುವಂತಹ ಪೊಲೀಸ್ ಸಿಬ್ಬಂದಿಗಳಿರ್ಬೋದು ಅಥವಾ ಅಧಿಕಾರಿಗಳಿರ್ಬೋದು ಆ ರೀತಿಯಲ್ಲಿ ಇದ್ದಾರೆ. ಅಲ್ಲಿ ಒಬ್ಬರು ಸರ್ಕಲ್ ಇನ್ಸ್ಪೆಕ್ಟರ್, ಏಳು ಜನ ಎಸ್ ಐಗಳಿರ್ಬೇಕು, ಎರಡು ಜನ ಮಾತ್ರ ಇದ್ದಾರೆ. ಎಂಟು ಜನ ಎ ಎಸ್ I ಇರಬೇಕು, ನಾಲ್ಕು ಜನ ಮಾತ್ರ ಇದ್ದಾರೆ. ಇಪ್ಪತ್ತು ಜನ ಹೆಡ್ ಕಾನ್ಸ್ಟೇಬಲ್ಗಳಿರ್ಬೇಕು, ಹದಿನಾಲ್ಕು ಜನ ಮಾತ್ರ ಇದ್ದಾರೆ. ನಲವತ್ತು ಜನ ಪಿ ಸಿಗಳಿರ್ಬೇಕು, ಅದರಲ್ಲಿ ಇಪ್ಪತ್ತೆರಡು ಜನ ಇಪ್ಪತ್ತೆಂಟು ಜನ ಮಾತ್ರ ಇದ್ದಾರೆ, ಇಪ್ಪತ್ತೆರಡು ಜನ ಇಲ್ಲ. ಹಾಗೇನೆ ಮುಲ್ಕಿಯಲ್ಲಿ ಅದು ಸಹ ಕಮಿಷನರೇಟ್ ವ್ಯಾಪ್ತಿಗೆ ಬರ್ತದೆ. ಅಲ್ಲಿ ಒಬ್ಬರು ಸರ್ಕಲ್ ಇನ್ಸ್ಪೆಕ್ಟರ್, ನಾಲ್ಕು ಜನ ಎಸ್ ಐಗಳಿರ್ಬೇಕು, ಎರಡು ಜನ ಮಾತ್ರ ಇದ್ದಾರೆ. ಐದು ಜನ ಎ ಎಸ್ ಐಗಳು, ಐದು ಜನ ಎ ಎಸ್ ಐಗಳಿದ್ದಾರೆ. ಪಿ ಸಿಗಳಲ್ಲಿ ಕಂಡಾಪಟ್ಟೆ ಜನ ಕಡಿಮೆ ಇದ್ದಾರೆ. ಗ್ರಾಮೀಣ ಭಾಗ ಆಗಿರುವುದರಿಂದ ನಮ್ಮ ಮೂಡುಬಿದಿರೆ ತಾಲೂಕು ಅಲ್ಲಿ ನಮ್ಮ ತುಂಬಾ ಗ್ರಾಮೀಣ ಭಾಗ ಆದ್ದರಿಂದ ರೆವಿನ್ಯೂ ಆಗಿ ತುಂಬಾ ದೊಡ್ಡದಾದಂತಹ ಒಂದು ತಾಲೂಕು. ಆ ದೃಷ್ಟಿಯಲ್ಲಿ ಕಮಿಷನರೇಟ್ ವ್ಯಾಪ್ತಿ ಆಗಿರುವುದರಿಂದ ಈಗಾಗಲೇ ಮೂಡುಬಿದ್ರೆಯಲ್ಲಿ ನಮಗೆ ಗೊತ್ತಿರುವ ಹಾಗೆ ಸುಮಾರು ಎಪ್ಪತ್ತು ಸಾವಿರ ವಿದ್ಯಾರ್ಥಿಗಳ ಸಂಖ್ಯೆನೇ ಇದೆ. ಅಲ್ಲಿ ಶಿಕ್ಷಣ ಸಂಸ್ಥೆಗಳು, ಹಲವಾರು ಶಿಕ್ಷಣ ಸಂಸ್ಥೆಗಳಿವೆ. ಈಗ ಸುಮಾರು ಮೂರು ಲಕ್ಷ ಜನಸಂಖ್ಯೆಯಲ್ಲಿರುವುದರಿಂದ ಅಲ್ಲಿಗೆ ಈ ಕಮಿಷನರೇಟ್ ವ್ಯಾಪ್ತಿಗೆ ಸೇರಿದಂತಹ ಪೊಲೀಸ್ ಸ್ಟೇಷನ್ಗಳು ಏನೆಲ್ಲ ಬೇಕು ಈ ಆಧಾರದಲ್ಲಿ ನಾನೀಗಾಗಲೇ ಹೇಳಿದಾಗೆ ತುಂಬಾ ಕೊರತೆಗಳಿರುವುದರಿಂದ ಅಲ್ಲಿ ಮತ್ತು ಮುಲ್ಕಿಗೆ ಮಾನ್ಯ ಗೃಹ ಸಚಿವರು ಹೇಳಿದ್ದಾರೆ, ಇದರಲ್ಲಿ ಎರಡು ಪಿ ಎಸ್ ಐಗಳ ಹುದ್ದೆಗಳು ಮತ್ತು ಮುಲ್ಕಿಯಲ್ಲಿ ಒಂದು ಪಿ ಸಿ ಹುದ್ದೆ ಮಾತ್ರ ಖಾಲಿದೆ ಅಂತ. ಇಲ್ಲ, ಇದು ತಪ್ಪು ಲೆಕ್ಕ. ನಾನು ಸರಿಯಾದ ಮಾಹಿತಿಗಳನ್ನು ಕೊಡ್ತಾ ಇದ್ದೇನೆ. ದಯವಿಟ್ಟು ಮಾನ್ಯ ಗೃಹ ಸಚಿವರು ನಮ್ಮ ಮೂಡುಬಿದ್ರೆ ಪೊಲೀಸ್ ಸ್ಟೇಷನ್ ಮತ್ತು ಒಟ್ಟಾರೆ ನಮ್ಮ ಮುಲ್ಕಿ ಮೂಡುಬಿದ್ರೆ ಕ್ಷೇತ್ರಕ್ಕೆ ಮೂಡುಬಿದ್ರೆ ಮೇನ್ ಆಗಿ ಇಡೀ ಮೂಡುಬಿದ್ರೆ ತಾಲೂಕಿಗೆ ಒಂದು ಸ್ಟೇಷನ್ ಬರ್ತದೆ, ಮುಲ್ಕಿ ತಾಲೂಕಿಗೆ ಒಂದು ಸ್ಟೇಷನ್ ಬರ್ತದೆ. ಹಾಗೇನೆ ನಮಗೆ ಮಂಗಳೂರು ತಾಲೂಕು ವ್ಯಾಪ್ತಿಗೆ ಒಳಪಟ್ಟಂತೆ ಬಜಿಪೆ, ಪನಂಬೂರು, ಸುರತ್ಕಲ್ ಮತ್ತು ಕಾವೂರು ಸಾಧಾರಣ ಅಲ್ಪ ಅಲ್ಪ ಗ್ರಾಮಗಳು ಅದಕ್ಕೆ ಸೇರ್ತವೆ. ಆ ದೃಷ್ಟಿಯಲ್ಲಿ ಇದೆಲ್ಲ ಕಮಿಷನರೇಟ್ಗೆ ವ್ಯಾಪ್ತಿಗೆ ಬರುವುದರಿಂದ ಮಾನ್ಯ ಗೃಹ ಸಚಿವರೇ, ಮೂಡುಬಿದ್ರೆ ಮತ್ತು ಮುಲ್ಕಿಗೆ ಸರಿಯಾದ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳನ್ನ ಕೊಡಬೇಕಂತ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ನಾನೀಗ ಮಾಡ್ತಾ ಇದ್ದೇನೆ.
ಮಾನ್ಯ ಅಧ್ಯಕ್ಷರೇ, ಏನು ಈ ಪೊಲೀಸ್ ಸ್ಟೇಷನ್ಗಳಲ್ಲಿ ಮಂಜೂರಾತಿ ಆಗಿರ್ತಕ್ಕಂಥ ಸಿಬ್ಬಂದಿ ಸಂಖ್ಯೆ ಮುಲ್ಕಿ ಮತ್ತು ಮೂಡು ಮೂಡುಬಿದಿರೆ ಎರಡೂ ಸೇರಿ ಇಪ್ಪತ್ತೇಳು ಜನರಿಗೆ ಮಂಜೂರಾತಿ ಕೊಟ್ಟಿದ್ದಾರೆ. ಆ ಇಪ್ಪತ್ತೇಳು ಜನನೂ ಕೂಡ ಈಗ ಇದ್ದಾರೆ. ಆದರೆ ಮೂಡುಬಿದಿರೆಯಲ್ಲಿ ಇಬ್ಬರು ಸಬ್ ಇನ್ಸ್ಪೆಕ್ಟರ್, ಒಬ್ಬ ಕಾನ್ಸ್ಟೇಬಲ್ಲು ಈಗ ಖಾಲಿ ಇದೆ.
ನಮಗೆ ತಮಗೂ ಗೊತ್ತಿದ್ದಾಗೆ ಈ ಸಬ್ ಇನ್ಸ್ಪೆಕ್ಟರ್ ರೆಕ್ರೂಟ್ಮೆಂಟ್ದು ಕಳೆದ ಐದು ವರ್ಷದಿಂದ ಆಗಿಲ್ಲ. ಹಿಂದೆ ಪೊಲೀಸಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಪಿ ಎಸ್ ಐ ಸ್ಕ್ಯಾಮ್ ಅಂತ ಹೇಳಿ ಆಗಿರೋದನ್ನ ತಾವು ಜ್ಞಾಪಿಸ್ಕೊಳ್ಬಹುದು. ಅದನ್ನೆಲ್ಲ ಬಗೆಹರಿಸಿ ಈಗ ರೆಕ್ರೂಟ್ಮೆಂಟ್ ಪ್ರಾಸೆಸ್ ಅನ್ನ ಪ್ರಾರಂಭ ಮಾಡಿದ್ದೇವೆ. ಐನೂರ ನಲವತ್ತೈದು ಪಿ ಎಸ್ ಐಗಳನ್ನ ರೆಕ್ರೂಟ್ಮೆಂಟ್ ಮಾಡ್ತಕ್ಕಂಥದ್ದು ಗೊಂದಲ ಏನಿತ್ತು ಅದನ್ನ ಬಗೆಹರಿಸಿ ಈಗ ರೆಕ್ರೂಟ್ಮೆಂಟ್ ಮಾಡಿದ್ದೇವೆ. ರೆಕ್ರೂಟ್ಮೆಂಟ್ ಮಾಡಿ ಅವರಿಗೆ ಟ್ರೈನಿಂಗ್ ಕಳಿಸಿದ್ದೇವೆ. ಆ ಟ್ರೈನಿಂಗು ಕೂಡ ಇನ್ನೊಂದು ಮೂರು ತಿಂಗಳಲ್ಲಿ ಟ್ರೈನಿಂಗ್ ಕೂಡ ಮುಗಿದೋಗುತ್ತೆ. ಅದಾದ ನಂತರ ಅವರಿಗೆ ಆ ಎರಡು ಖಾಲಿ ಇರೋ ಹುದ್ದೆಗಳನ್ನ ನೇಮಕ ಮಾಡಿ ಕೊಡ್ತೇವೆ.
ಸರ್
ಒಂದು ಒಂದು ಕಾನ್ಸ್ಟೇಬಲ್ ಖಾಲಿ ಇದೆ, ಅದನ್ನು ಕೂಡ ಈಗಾಗಲೇ ಮೂರ್ ಸಾವಿರದ ಆರುನೂರು ಜನರಿಗೆ ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಫೈನಾನ್ಸ್ನವರು ಅನುಮತಿ ಕೊಟ್ಟಿದ್ದಾರೆ. ಅದಾದ ನಂತರ ಅದನ್ನು ಕೂಡ ಅವರಿಗೆ ನೇಮಕ ಮಾಡಿ ಕೊಡ್ತೇವೆ.
ಸರ್ ಮೂಡುಬಿದ್ರೆಯಲ್ಲಿ ಏಳು ಎಸ್ ಐಗಳಿರ್ಬೇಕು, ಎರಡು ಮಾತ್ರ ಇರುದು, ಒಂದು ಒಂದು ಖಾಲಿ ಅಲ್ಲ, ಎರಡು ಏಳರಲ್ಲಿ ಐದು ಖಾಲಿ ಇದೆ.
ನೋಡಿ, ನನ್ನ ಹತ್ರ ಇರೋ ಅಂಕಿಅಂಶ ನಿಮ್ಗೆ ಹೇಳ್ತೀನಿ.
ಕಮಿಷನರೇಟ್ ಆದ್ದರಿಂದ ಕಮಿಷನರೇಟ್ ವ್ಯಾಪ್ತಿಗೆ ಬರುವಂತ
ಅಲ್ಲ, ಕಮಿಷನರೇಟ್ ಅಲ್ಲ ಇದು, ಮೂಡಬಿದ್ರಿ, ಮುಲ್ಕಿ ಮತ್ತು ಮೂಡಬಿದ್ರಿ ಎರಡು ಕ್ಷೇತ್ರದ ಎರಡು ಕಾನ್ಸ್
ಕಮಿ ಕಮಿಷನರ್ ವ್ಯಾಪ್ತಿಗೆ ಬರ್ತದೆ ಅದು.
ಅದು ಬರುತ್ತೆ. ಅದು ಒಟ್ಟಿಗೆ ಕಮಿಷನರೇಟ್ ಅಂತ ನಾವು ತಗೊಂಡಿಲ್ಲ. ಮೂಡಬಿದ್ರಿ ಸ್ಟೇಷನ್ನು ಆಮೇಲೆ ಮುಲ್ಕಿ ಸ್ಟೇಷನ್ ಅಂತ ಸ್ಟೇಷನ್ ವೈಸ್ ತಗೊಂಡಿದ್ದೇವೆ.
ಹೌದು, ಕಮಿಷನರ್ ವ್ಯಾಪ್ತಿಯ ವ್ಯಾಪ್ತಿಗೆ ಬರ್ತದೆ.
ಕಮಿಷನರೇಟ್ ಅಲ್ಲಿ ಇನ್ನೂ ಖಾಲಿ ಇದೆ. ಆದ್ರೆ ನಾನು ಹೇಳ್ತಾ ಇರೋದು ನಿಮ್ಮ ಪ್ರಶ್ನೆ ಇರೋದು ಮುಲ್ಕಿಗೆ ಮತ್ತು ಮೂಡಬಿದ್ರಿಗೆ ಸ್ಪೆಸಿಫಿಕ್ ಆಗಿ.
ಹೌದು, ನಾನು ಹೇಳುವಂತದ್ದು ಈ ಗ್ರಾಮೀಣ ಎಸ್ ಪಿ ಇರುವುದಕ್ಕೆ ಕಮಿಷನ್ ಇರುವುದಕ್ಕೂ ಡಿಫರೆನ್ಸ್ ಇದೆ. ಸಿಬ್ಬಂದಿಗಳು ಇದು ಕಮಿಷನರೇಟ್ ವ್ಯಾಪ್ತಿಗೆ ಬರುವುದರಿಂದ ಸಿಬ್ಬಂದಿಗಳು ಇದಕ್ಕೆ
ಅಲ್ಲಲ್ಲ, ಗೊತ್ತಾಯ್ತು. ಕಮಿಷನರೇಟ್ಗೆ ಬೇಕಾದಷ್ಟು ಖಾಲಿ ಇದೆ, ಆದ್ರೆ ಕಮಿಷನರೇಟ್ಗೆ ಬರ್ತಾ ಇದೆ ಇದು ಸ್ಟೇಷನ್ ವೈಸು.
ವ್ಯಾಪ್ತಿಗೆ ಬರ್ತಾ ಇದೆ.
ಅಲ್ಲಲ್ಲ, ಅದನ್ನೇ ನಾ ಹೇಳ್ತೀನಿ. ರಿವ್ಯೂ ಮಾಡಿ, ಇಡೀ ಕಮಿಷನರೇಟ್ ರಿವ್ಯೂ ಮಾಡಿ ಹೆಚ್ಚು ಸಂಖ್ಯೆ ಮಾಡ್ಕೊಳ್ಳೋದಕ್ಕೆ ನಾವು ಈಗ ಪ್ರಸ್ತಾವನೆ ಕೇಳಿದ್ದೇವೆ. ಯಾಕೆಂದ್ರೆ ಅವ್ರು ಹೇಳಿದಾಗೆ ಜನಸಂಖ್ಯೆ ಜಾಸ್ತಿ ಆಗಿದೆ. ಜನಸಂಖ್ಯೆಗೆ ಅನುಗುಣವಾಗಿ ನಾವು ಹೆಚ್ಚು ಸಂಖ್ಯಾ ಬಲವನ್ನ ಕೊಡಬೇಕಾಗ್ತದೆ, ಅದನ್ನ ರಿವ್ಯೂ ಮಾಡ್ತೀವಿ. ಆದ್ರೆ ಅವರು ಕೇಳ್ತಾ ಇರ್ತದ ಇರ್ತಕ್ಕಂಥದ್ದು ಮೂಡಬಿದ್ರಿ ಮತ್ತು ಮುಲ್ಕಿಗೆ ಮಾತ್ರ ಸೀಮಿತವಾಗಿ ಕೇಳಿದ್ದಾರೆ.
ಹೌದು ಸರ್.
ಅದರಲ್ಲಿ ನಾನು ಎರಡು ಏನು ಖಾಲಿ ಇದೆ ಅದನ್ನ ಇನ್ನು ಮೂರು ತಿಂಗಳಲ್ಲಿ ನಿಮ್ಗೆ ರೆಕ್ರೂಟ್ಮೆಂಟ್ ಆದ್ ಮಾಡಿ ಕೊಡ್ತೇವೆ.
ಸರ್ ಎರಡು ಖಾಲಿ ಅಲ್ಲ, ಸರಿಯಾಗಿ ಮಾಹಿತಿ ತೆಕ್ಕೊಳ್ಳಿ ಸರ್, ಎರಡು ಖಾಲಿ ಅಲ್ಲ. ಎ ಎಸ್ ಐಗಳು ಏಳು ಇರಬೇಕು, ಎರಡು ಖಾಲಿ. ಇದು ಎಸ್ ಐಗಳು, ಎ ಎಸ್ ಐಗಳು ಎಂಟು ಇರಬೇಕು, ನಾಲ್ಕು ಖಾಲಿ.
ನೋಡಿ,
ಇಪ್ಪತ್ತು ಹೆಡ್ ಕಾನ್ಸ್ಟೇಬಲ್ ಇರಬೇಕು, ಹದಿನಾಲ್ಕು ಮಾತ್ರ ಇದ್ದಾರೆ, ಆರು ಖಾಲಿ ಇದೆ. ನಲ್ವತ್ತು ಪಿ ಸಿಗಳಿರ್ಬೇಕು, ಇಪ್ಪತ್ತೆಂಟು ಇದ್ದಾರೆ, ಇಪ್ಪತ್ತೆರಡು ಖಾಲಿ ಇದೆ.
ಅದು ಯಾವ್ದು ಸಂಖ್ಯೆ ನನ್ಗೆ ನಿಮ್ಮ ನಿಮ್ಮ ಹತ್ರ ಯಾವ್ದು ಡೇಟಾ ಇದೆ ಗೊತ್ತಿಲ್ಲ, ನಾ ಹೇಳ್ತೀನಿ ಕೇಳಿ.
ಮೂಡುಬಿದ್ರೆ ಮೂಡುಬಿದ್ರೆ
ಇಲ್ಲಿ ಮುಲ್ಕಿಯಲ್ಲಿ ಇನ್ಸ್ಪೆಕ್ಟರು ಒಂದು ಮಂಜೂರಾತಿ ಆಗಿರೋದು ಒಂದು ಇದೆ.
ಸರಿ, ಹೌದು,
ಪಿ ಎಸ್ ಐ ಎರಡು ಮಂಜೂರಾತಿ ಆಗಿರೋದು ಎರಡು ಇದೆ.
ನಾಲ್ಕು ಆಗಿದೆ ಸರ್ ಅಲ್ಲಿ.
ಅಲ್ಲಲ್ಲ, ಎಲ್- ಇಲ್ಲಿ ಎರಡೇ ಎರಡೇ ಇರೋದು. ಆಮೇಲೆ ಎ ಎಸ್ ಐ ಐದು ಇದೆ, ಐದು ಇದೆ.
ಐದು ಇದೆ, ಐದು ಇದೆ
ಸಿ ಎಚ್ ಸಿ ಹದಿನಾಲ್ಕು ಇದೆ, ಅದು ಹದಿನಾಲ್ಕು ಇದೆ.
ಇದೆ.
ಆನಂತರ ಸಿ ಪಿ ಸಿ ಇಪ್ಪತ್ತೊಂಬತ್ತಿದೆ, ಇಪ್ಪತ್ತೆಂಟಿದೆ, ಒಂದು ಖಾಲಿ ಇದೆ. ಇದು ಇದು ಮುಲ್ಕಿಯಲ್ಲಿ.
ಮೂಡುಬಿದ್ರೆಯಲ್ಲಿ, ಮುಲ್ಕಿಯಲ್ಲಿ ಹೌದು
ಆಮೇಲೆ ಮೂಡಬಿದ್ರೆಯಲ್ಲಿ ಪಿ ಐ ಒಂದು ಮಂಜೂರಾತಿ, ಒಂದು ಇದ್ದಾರೆ.
ಇದ್ದಾರೆ.
ಆಮೇಲೆ ಪಿ ಎಸ್ ಐ ನಾಲ್ಕು ಮಂಜೂರಾತಿ ಆಗಿದ್ದು ಎರಡು ಖಾಲಿ ಇದೆ.
ಏಳು ಆಗಿರ್ಬೇಕು, ಎರಡು ಮಾತ್ರ ಇದೆ, ಉಳಿದದ್ದು ಖಾಲಿ ಇದೆ.
ಎ ಎಸ್ ಐ ನಾಲ್ಕು ಮಂಜೂರಾತಿ ಇದೆ, ಒಂದು ಎಕ್ಸ್ಟ್ರಾನು ಮಾಡಿದ್ದಾರೆ.
ಇಲ್ಲ, ಎಂಟು ಇರಬೇಕು, ನಾಲ್ಕು ಮಾತ್ರ ಇದೆ.
ಐದು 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 ಜನ ಇದ್ದಾರೆ.
ಇಲ್ಲ ಸರ್, ನಾಲ್ಕು ಮಾತ್ರ ಇದ್ದಾರೆ.
ಸಿ ಎಚ್ ಸಿ ಅದು ಯಾವ್ದು ನಿಮ್ಮ ಹತ್ರ ಡೇಟಾ ಇದೆ ಗೊತ್ತಿಲ್ಲ ನನಗೆ.
ಅಲ್ಲ, ಅಲ್ಲಿಂದಲೇ ನಾನು ತೆಕ್ಕೊಂಡದ್ದು, ಕಮಿಷನ್ ರೇಟ್
ಇದು ಅಧಿಕೃತವಾಗಿ ನಮ್ಮ ಇಲಾಖೆ ಡೇಟಾ ಇವ್ರೆ, ನಾನು ನಿಮ್ಗೆ ಯಾಕೆ ಸುಳ್ಳು ಹೇಳಕ್ ಹೋಗ್ತೀನಿ? ಎ ಎಸ್ ಐ ಹದಿನಾಲ್ಕು, ಸಿ ಎಚ್ ಸಿ ಹದಿನಾಲ್ಕು ಇದೆ, ಹದಿನಾಲ್ಕು ಜನನೂ ಇದ್ದಾರೆ. ಆಮೇಲೆ ಸಿ ಪಿ ಸಿ ಇಪ್ಪತ್ತೇಳು ಜನದ್ದು ಇಪ್ಪತ್ತೇಳು ಜನನೂ ಇದ್ದಾರೆ. This is the departmental information. ನಿಮ್ಗೆ ಅದು ಎಲ್ಲಿ ಯಾವ್ದು ಸಿಕ್ಕಿದೆಯೋ ವೆರಿಫೈ ಮಾಡೋಣ.
ಪೊಲೀಸ್ ಕಮಿಷನರ್ ಕೊಟ್ಟಿದ್ದದು.
ಆಯ್ತು.
ಕಮಿಷನರ್ ಕೊಟ್ಟದ್ದು.